ವ್ಯಸನಮುಕ್ತ ಸಮಾಜಕ್ಕಾಗಿ ಡ್ರಗ್ಸ್ನಿಂದ ಮುಕ್ತಿ ಹಾಗೂ ಹೆಲ್ಮೆಟ್ ಧರಿಸಿ ಎಂದು ಜನರಲ್ಲಿ ಜಾಗೃತಿ ಮೂಡಿಸಲು ಜಾಥಾಗೆ ಬೆಳಗಾವಿ ಎಸ್ಪಿ ಭೀಮಶಂಕರ್ ಗುಳೇದ್ ಚಾಲನೆ ನೀಡಿದರು. ಪೊಲೀಸ್ ಇಲಾಖೆ ವತಿಯಿಂದ ಜಾಥಾ ನಗರದ ವಾಲ್ಮೀಕಿ ಸರ್ಕಲ್ನಿಂದ ಪ್ರಾರಂಭಗೊಂಡು ಬಸವೇಶ್ವರ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ನಂತರ ನಗರದ ವಿವಿಧ ಕಾಲೇಜುಗಳಿಗೆ ತೆರಳಿ ಜಾಗೃತಿ ಮೂಡಿಸಿದರು. ಈ ಜಾಥಾದಲ್ಲಿ ಪೊಲೀಸ್ ಇಲಾಖೆ, ವಕೀಲರು, ಪತ್ರಕರ್ತರು, ವೈದ್ಯರು, ನಗರಸಭೆ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹೆಲ್ಮೆಟ್ ಧರಿಸಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ DSP Mulla, CPI Gopal Rathod, PSI K Walikar, Kiran Mohite ಸೇರಿದಂತೆ ಸಂಘ ಸಂಸ್ಥೆ ಪದಾಧಿಕಾರಿಗಳು, ನಗರಸಭೆ ಸದಸ್ಯರು, ಮುಖಂಡರು ಉಪಸ್ಥಿತರಿದ್ದರು.
ಇಲ್ಲಿ ಅಂತಕ್ಕಂಥ ಮಾತನ್ನು ಹಾಗೇನೆ.
10,000ದಿಂದ 80,000 ಇರೋದಕ್ಕೆ ನಾವು ಕವರ್ ಹಾಕಿ ಮತ್ತೆ ಅದು 2 ವರ್ಷ ಚೇಂಜ್ ಮಾಡ್ತೇವೆ. ಇದನ್ನೇನ್ರ ಯಾರೇ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಐತಿ? ಇಲ್ಲಲ್ಲ. ಇದಕ್ಕೆ ಯಾರು ಬೆಲೆ ಕಟ್ಲಿಕ್ಕೆ ಸಾಧ್ಯ ಐತಿ? ಇಲ್ಲ. ಡಾಕ್ಟರ್ ಹೇಳಿದ್ರು 200-300 ರೂಪಾಯಿದು ಹೆಲ್ಮೆಟ್ ಅಂತ ಹೇಳಿ. ನಾ ಸ್ವಲ್ಪ ಜಾಸ್ತಿ ಹೇಳ್ತೀನಿ ಡಾಕ್ಟ್ರೆ, 2000-3000 ರೂಪಾಯಿ ತಗೊಳ್ರಿ. ಯಾಕಂದ್ರೆ ಈ ಲೋ ಕ್ವಾಲಿಟಿದು ISI ಇರಲ್ಲ, ಇನ್ನೊಂದು ಒಳಗಡೆ ಚೆನ್ನಾಗಿ ಕುಷನಿಂಗ್ ಇರಂಗಿಲ್ಲ, ಮೂರನೇದು ಚೆನ್ನಾಗಿದ್ರೆ ನೀವು ಹಾಕೋತೀರಿ ಸ್ಟೈಲಿಶ್ ಆಗಿದ್ರೆ, ಇನ್ನೊಂದು ಚೆನ್ನಾಗಿ ಗಾಳಿ ಆಡಿದ್ರೆ ಕೂದಲು ಹೋಗಂಗಿಲ್ಲ. ನಿಮ್ಗೆಲ್ಲ ಡ್ರಗ್ಸ್ ಬಗ್ಗೆ ಸಾಕಷ್ಟು ವಿಚಾರ ಗೊತ್ತಿದೆ. ಯಾರು ಅದರ ವ್ಯಸನಕ್ಕೆ ಬಲಿ ಆಗ್ದಂಗೆ ನೋಡ್ಕೊಳ್ರಿ. ಬಲಿ ಆಗದಿದ್ರೆ ಇಲ್ಲಿ ನಿಂದಿರ್ತೀರಿ, ಇಲ್ಲ ಹಾಸ್ಪಿಟಲ್ ಸೇರ್ತೀರಿ, ಇಷ್ಟೇ ಡಿಫ್ರೆನ್ಸ್. ನಾನು ಒಬ್ಬ ಡಾಕ್ಟರ್, ಅದಕ್ಕೆ ಹೇಳ್ತಾ ಇದ್ದೀನಿ. ಎಲ್ರು ಒಂದು ಪ್ರತಿಜ್ಞೆ ಮಾಡ್ತೀರಾ? ವಿತೌಟ್ ಹೆಲ್ಮೆಟ್ ಇಳಿಯಂಗಿಲ್ಲ ಅಂತ ಹೇಳ್ತೀರಾ? ಪಕ್ಕ? ಯಾಕೋ ಜೋರು ಸೌಂಡ್ ಕೇಳಿಸೋಲ್ತು. ವಿತೌಟ್ ಇದು ಡ್ರಗ್ಸ್ ಯಾರು ತಗೊಳ್ಳುವಂತ ಒಂದು ನಮ್ಗೆ ನಾವೇ ಪ್ರತಿಜ್ಞೆ ಮಾಡ್ಕೊಳ್ಳೋಣವಾ? ಪಕ್ಕನಾ? Thank you. ನಾನು ಅಷ್ಟು ದೂರದಿಂದ ಇಲ್ಲಿ ಬಂದಿದ್ದಕ್ಕೂ ನನಗೆ ಸ್ವಲ್ಪ ಸಾರ್ಥಕತೆ ಸಿಕ್ಕಿದೆ. Thank you so much.
ಎಲ್ಲಿ ತನಕ ಇರ್ತದೆ ಸರ್ ಅವೇರ್ನೆಸ್?
ಈಗ ನಾನು ಲಾಸ್ಟ್ ಟೈಮೇ ಹೇಳಿದ್ವಿ, ನಾವು ಡಿಸೆಂಬರ್ ಎಂಟೈರ್ ಮಂತ್ ಅವೇರ್ನೆಸ್ ಮಾಡಿ ಜನವರಿ ಒಳಗೆ ಸ್ಟ್ರಿಕ್ಟ್ ಇಂಪ್ಲಿಮೆಂಟೇಷನ್ ಅಂತೇಳಿ, ಮತ್ತು ಅದರೊಳಗೂ ವಿಶೇಷವಾಗಿ ಫಸ್ಟ್ ಫೇಸಲ್ಲಿ ನಮ್ಮ ಸಿಬ್ಬಂದಿಗಳು ಕರೆಕ್ಟಾಗಿ ಫಸ್ಟು ಈ ರೂಲನ್ನು ಫಾಲೋ ಮಾಡಬೇಕು. ಯಾಕಂದರೆ as a police and law enforcement department ನಾವು ಫಸ್ಟ್ ಲಾನ ಫಾಲೋ ಮಾಡಬೇಕು ಅಂತ ಹೇಳಿ. ವೆರಿ ಅನ್ಫಾರ್ಚುನೇಟ್ that ನಮ್ಮವ್ರು ಕೆಲವೊಂದಿಷ್ಟು ಜನ ಹಾಕ್ಕೊಳ್ತಾ ಇರಲಿಲ್ಲ. ಮೊನ್ನೆ ನಾವು ಒಬ್ಬ ಸಿಬ್ಬಂದಿಯನ್ನು ಈ ವಿಚಾರಕ್ಕೆ ಅಮಾನತು ಮಾಡಬೇಕಾಯ್ತು. ಯಾಕಂದರೆ
ಸರ್, ಅವ್ರಿಗೆ ಅಮಾನತಿಗಿಂತ ಅವ್ರಿಗೂ ಫೈನ್ ಹಾಕ್ಬೋದಿತ್ತು ನೀವು.
ನಮ್ಮ ಸಿಬ್ಬಂದಿಗಳಿಗೂ ಫೈನ್ ಹಾಕಿದ್ರೆ ನಾವು ಲಾ ಎನ್ಫೋರ್ಸ್ಮೆಂಟ್ಗೂ ಮತ್ತು ಜನರಲ್ ಪಬ್ಲಿಕ್ಗೂ ಏನು ಡಿಫ್ರೆನ್ಸ್ ರೀ? ಸೊ ಆ ವಿಚಾರವಾಗಿ ನಾವು ಸ್ವಲ್ಪ ಸ್ಟ್ರಿಕ್ಟ್ ಇದು ತೊಗೊಂಡಿದ್ದು. ಆಮೇಲೆ ನಾವು ಕಾನೂನು ನಾವು ಬೇರೆಯವ್ರಿಗೆ ಹೇಳೋರು ಹೆಲ್ಮೆಟ್ ಹಾಕೋರಪ್ಪ ಅಂತೇಳಿ, ಮತ್ತು ನಾವು ಹಾಕೊಳ್ಳಿಲ್ಲ ಅಂದ್ರೆ ಮತ್ತು ನಮ್ಮ ಮತ್ತು ಅವ್ರ ನಡುವೆ ಏನಂತಾರೆ, ನಮಗೆ ನೈತಿಕ ಹಕ್ಕಿರಂಗಿಲ್ಲ. ಸೊ ಆ ವಿಚಾರಕ್ಕೆ ಮಾಡಿದ್ದೀವಿ. ಅದ್ರ ಮೇಲೆ ನಮ್ಮ ಎಲ್ಲ ಪೊಲೀಸರು ಹಾಕೋತಾ ಇದ್ದಾರೆ. ಅದು ಪಾಸಿಟಿವ್ ಇಂಪ್ಯಾಕ್ಟ್ ನೋಡೋಣ.
ಸರ್, ಈಗ ಸಿಟಿ ಲೆವೆಲ್ ಮಾಡ್ತಾ ಇದ್ದೀರಾ, ಗ್ರಾಮೀಣ ಜನಕ್ಕೆ ಯಾವ ಥರ ಅವೇರ್ನೆಸ್ ಮೂಡಿಸ್ತೀರಾ ಸರ್?
ಆಮೇಲೆ ನಾವು ಎಲ್ಲೋ ಒಂದು ಕಡೆ ಶುರು ಮಾಡಬೇಕು, ಶುರು ಮಾಡಿದ್ದೀವಿ. ಈಗ ಜಾಸ್ತಿ ಪಾಪ್ಯುಲೇಷನ್ ಇರೋದು ನಮ್ಮ ನಗರಗಳಲ್ಲಿ, ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ. ಅದು ಬಿಟ್ಟು ಈಗ ನಮ್ಮ ಇಡೀ ಜಿಲ್ಲೆಯಲ್ಲಿ ನಮ್ಮದು 33 ಪೊಲೀಸ್ ಠಾಣೆಗಳು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಬಿಟ್ಟು ಇದ್ದಾವೆ. ಅದರಲ್ಲಿ ತಮಗೆ ಗೊತ್ತಿರೋ ಹಾಗೆ 14 ತಾಲೂಕುಗಳು ಇದ್ದಾವೆ. 14 ತಾಲೂಕು ಬಿಟ್ಟು ಉಳಿದು 21 ಪೊಲೀಸ್ ಸ್ಟೇಷನ್ ಏನಿದ್ದಾವೆ ಅವು ರೂರಲ್ ಏರಿಯಾದಲ್ಲೇ ಇದ್ದಾವೆ.
GBN7 News, Gokak.
so ನಾವು ಪೊಲೀಸ್ ಠಾಣಾ ಕೇಂದ್ರಗಳು ಎಲ್ಲಿದಾವಲ್ಲ ಅಲ್ಲೂ ಕೂಡ ಇದನ್ನ ಮಾಡ್ತೀವಿ.